Hello everyone, welcome back to my cooking vlog. ಇದು ಗುರುವಾರ ಹಾಗೆ ಶುಕ್ರವಾರದ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಗುರುವಾರದ ದಿನ ನಾನು ಒಂದು ಮದುವೆ ಅಟೆಂಡ್ ಮಾಡಬೇಕಾಗಿತ್ತು ಮೈಸೂರಿನಲ್ಲಿ. ಸೊ ಹಾಗಾಗಿ ಹಾಸನಿಂದ ಹೊರಡೋದೇ ನಾವು ಒಂದು ಒಂಬತ್ತುವರೆ ಆಗೋಯ್ತು. ಅದೇ ಅಲ್ಲದೆ ಅವತ್ತಿನ ದಿನವೇ ಅವನ ಸ್ಕೂಲಲ್ಲೂ ಸಹ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಸ್ಕೂಲ್ ಸಹ ಅಟೆಂಡ್ ಮಾಡಿಕೊಂಡು ಹೋಗೋಷ್ಟರಲ್ಲಿ, ಹಾಸನ್ ಬಿಡೋ ಅಷ್ಟರಲ್ಲಿ ಹತ್ತು ಗಂಟೆ ಆಗೋಗಿತ್ತು. ತಿಂಡಿನೂ ಸಹ ಬೆಳಗ್ಗೆ ಮನೆಯಲ್ಲಿ ಏನೂ ಮಾಡಿರಲಿಲ್ಲ. ಸೊ ಹಾಗೆ ಮೈಸೂರಿಗೆ ಹೋಗ್ತಾ ಆನ್ the way Bherya ಹಾಗೆ ಕೆ ಆರ್ ನಗರದ ಹತ್ರ ಸಣ್ಣ ಒಂದು ಹೋಟೆಲ್, ಅಲ್ಲಿ ನಾವು ತಿಂಡಿನ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಸಣ್ಣ ಹೋಟೆಲ್ ಆದ್ರೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಿತೇಶ್ಗೆ ನಾನು ತಿನ್ನಿಸ್ತಾ ಇದ್ದೀನಿ, because ಅವ್ನು ವೈಟ್ ಶರ್ಟ್ ಹಾಕಿದ್ದ ಆ್ಯಂಡ್ ಪೂರಿ ಸಾಗು ತೊಗೊಂಡಿದ್ನಲ್ಲ, ಮೈ ಎಲ್ಲ ಚೆಲ್ಕೊಬಿಟ್ರೆ ಶರ್ಟೆಲ್ಲ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ನಾನೇ ತಿನ್ನಿಸ್ತಾ ಇದ್ದೀನಿ. ಅವ್ನು ಹೇಳ್ತಾ ಇದ್ದ, ನಾನೇ ತಿಂತೀನಿ, ಡ್ಯಾಡಿ ವೀಡಿಯೋ ಮಾಡ್ತಾ ಇದ್ದಾರೆ, ಎಲ್ಲರೂ ಆಡ್ಕೋತಾರೆ, ಥರ್ಡ್ ಸ್ಟ್ಯಾಂಡರ್ಡಾಗಿ ಇತ್ಕೊಂಡು ತಿನ್ನಿಸ್ಕೊತಾನೆ ಅಂತ ಅಂದ್ಬಿಟ್ಟು ನಾನೇ ಬೈತಾ ಇದ್ದೆ, ಏನು ಯಾರೂ ಆಡ್ಕೊಳ್ಳಲ್ಲ ಸುಮ್ಮನಿರು ಅಂತ. ಮದುವೆ ಅಟೆಂಡ್ ಮಾಡಿಕೊಂಡು ಮೈಸೂರಿಗೆ ಹೋದ್ಮೇಲೆ ಅಮ್ಮನ ಮನೆಗೆ ವಿಸಿಟ್ ಕೊಡದೆ ಹಾಗೆ ಬರೋಕ್ಕಾಗುತ್ತಾ? ಸೊ ಹಾಗೇ ಮದುವೆಲಿ ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಿ ಬಂದಿದ್ದಾಯಿತು. ಅಮ್ಮನ ಮನೇಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ವೇನೋ ಅಷ್ಟೇ, ಸುಮ್ಮನೆ ರೆಸ್ಟ್ ಹಾಗೆ ಜ್ಯೂಸ್ ಕುಡ್ಕೊಂಡು ಬರೋಕ್ಕೆ ಹೋಗಿದ್ದಿದ್ದು. ಇನ್ನು ಅಲ್ಲಿವರೆಗೆ ಹೋಗಿ ಅಲ್ಲಿಗೆ ಹೋಗದೆ ಬರ್ದೇ ಸರಿ ಬರಲ್ಲ ಅಂತ. ಸುಮಾರು ಜನ ಹಿಂದಿನ ವೀಡಿಯೋಗಳಲ್ಲಿ ನಮ್ಮ ಅತ್ತೆಯವರು ಮನೆಗೆಲ್ಲ ಬಂದಾಗ ಕಮೆಂಟ್ ಮಾಡ್ತಾಯಿದ್ರಿ, ಅಮ್ಮ ಬರಲ್ವಾ ಮನೆಗೆ ಅಂತ. ಬರ್ತಾರೆ. ಸೊ ಇಲ್ಲಿ ನಾನೇ ಹೋಗಿದ್ನಲ್ಲ, ಸೊ ತೋರಿಸ್ತೀನಿ. ಅಮ್ಮನ ಮನೆ ಕಂಪ್ಲೀಟಾಗಿ ನಾನೇನು ವೀಡಿಯೋ ಮಾಡಿಲ್ಲ, ಹಾಗೆ ಸುಮ್ಮನೆ ಹೋಗಿ ಬಂದಿದ್ದಷ್ಟೇ ಅಲ್ವಾ. ನಮ್ಮನೆ ಇರೋದು ಮೈಸೂರು ಅಗ್ರಹಾರದಲ್ಲಿ. ಅಗ್ರಹಾರದಲ್ಲಿ ಕುದೇರ್ ಮಠ ಅಂತ ಇದೆ, ಅದ್ರ ಹತ್ರನೇ ನಮ್ಮ ಮನೆ ಇರೋದು. ನೋಡಿ ಇಲ್ಲಿ ಹಿತೇಶ್ ಹೋಗ್ತಿದ್ದಾಗೇ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಪ್ರದೀಪ್ ಐಸ್ ಕ್ರೀಮ್ ಎಲ್ಲ ತೊಗೊಂಡು ಹೋಗಿದ್ರು. ಸೊ ಓಪನ್ ಮಾಡಿ ಐಸ್ ಕ್ರೀಮ್ ತಿಂತ ಅವ್ರ ಅಜ್ಜಿ ಜೊತೆ ಫುಲ್ ಎಲ್ಲ ಒಪ್ಪಿಸ್ತಾ ಇದ್ದಾನೆ, ಏನೇನಾಯಿತು ಸ್ಕೂಲಲ್ಲಿ, ಹೇಗೆ ಹೇಗೆ ಬರ್ದಿದ್ದೀನಿ ಅಂತೆಲ್ಲ. ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ, ಹಾಗಾಗಿ ಇವರೇ ನಮ್ಮ ತಂದೆ. ಅವಾಗವಾಗ ಬರ್ತಾ ಇರ್ತಾರೆ ಹಾಸನಿಗೆ. ಕಾ ನಾನು ವ್ಲಾಗ್ ಮಾಡ್ತೀನಿ ಅಪ್ಪ ಬಂದಾಗ್ಲೂ. ಮಧ್ಯಾಹ್ನದ ಊಟದ ಟೈಮ್ ಆಗಿರೋದ್ರಿಂದ ಅಪ್ಪ ಅಮ್ಮ ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅಮ್ಮ ಊಟ ಮಾಡೋದನ್ನೆಲ್ಲ ವೀಡಿಯೋ ಮಾಡ್ತೀಯಲ್ಲ ನೀನು ಅಂತ ಅಂದ್ಬಿಟ್ಟು ಪಾಪ ತಿಂದ್ರೋ ಇಲ್ವೋ ಗೊತ್ತಾಗಲಿಲ್ಲ, ಎದ್ದು ಬಂದು ತಟ್ಟೆ ಇಟ್ಬಿಟ್ರು. ಜಾಸ್ತಿ ದಿನ ಈ ವರ್ಷ ಇರೋದಕ್ಕಾಗೋದಿಲ್ಲ ಇಲ್ಲಿ, because ಹಿತೇಶ್ಗೆ ನಾವು ಸ್ವಿಮ್ಮಿಂಗ್ ಕ್ಲಾಸಸ್ಗೆಲ್ಲ ಸೇರಿಸ್ಬಿಟ್ಟಿದ್ದೀವಲ್ಲ, ಸುಮ್ಮನೆ ಅಲ್ಲಿ ದುಡ್ಡು ಕಟ್ಟಿನೂ ವೇಸ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಹೋಗ್ತಿದ್ದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದ್ಬಿಟ್ಟು ಬೆಳಗ್ಗೆ ಹೋಗಿ ಸಂಜೆ ಬರೋ ರೀತಿನಲ್ಲೇ ನಾನು ಎಲ್ಲಿ ಹೋದ್ರೂ ಇರೋದು ಅಷ್ಟೇ. ತುಂಬ ಬಿಸಿಲಿರೋ ಕಾರಣ ಅಮ್ಮ ಹಣ್ಣು ತಿನ್ನಿ ಹಣ್ಣು ತಿನ್ನಿ ಅಂತ ಅಂತಿದ್ರು. ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದಿದ್ವಲ್ಲ, ಏನೂ ಸೇರ್ತಾ ಇರಲಿಲ್ಲ. ಸೊ ನಾನು ಜ್ಯೂಸ್ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿತ್ತು ವಾಟರ್ ಮೆಲನ್ ಜ್ಯೂಸು. ಹಿತೈಷ್ಗೆ ಪ್ರದೀಪ್ಗೆ ಎಲ್ಲ ಜ್ಯೂಸ್ ಕುಡಿಸ್ಕೊಂಡು ಹಾಗೇ ಹೊರಟ್ಬಿಟ್ವಿ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದ್ದು ಆನ್ the way Haasan. ಇವಾಗ ಎಷ್ಟು ಬಿಸಿಲಿತ್ತು ಅಂದರೆ ಯಪ್ಪ, ಹೊರಗಡೆ ಕಿಟಕಿ ಓಪನ್ ಮಾಡಿದ್ರೂ ಅಷ್ಟು ಬಿಸಿ ಗಾಳಿ ಹೊಡಿತಾ ಇತ್ತು. ವಿತೌಟ್ ಎ ಸಿ ಟ್ರಾವೆಲ್ ಮಾಡೋಕ್ಕೇ ಆಗಲ್ಲ. ಫೈವ್ ಫೈವ್ ತರ್ಟಿ ಆಗಿತ್ತು ಹಾಸನಿಗೆ ಬರೋ ಅಷ್ಟರಲ್ಲಿ. ಬಂದ ತಕ್ಷಣ ಗಿಡಗಳನ್ನೆಲ್ಲ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಒಣಗೋಗಿತ್ತು. ಒಂದೇ ಒಂದು ದಿನಕ್ಕೆ ಎಷ್ಟು ರೀತಿ ಒಣಗೋಗಿರುತ್ತೆ ಅಲ್ವಾ. ಅದರಲ್ಲೂ ಟೆರೆಸಲ್ಲಿ ಇಟ್ಟಿರೋ ಗಿಡಗಳಿಗಂತೂ ಬಿಸಿಲು ಜಾಸ್ತಿ ಬೀಳುತ್ತಲ್ಲ. ಬರ್ತಿದ್ದ ಹಾಗೇ ಕಾಫಿನೂ ಕುಡಿದೇನೆ ಬಂದು ಗಿಡಗಳಿಗೆ ಇಲ್ಲಿ ನೀರು ಹಾಕ್ತಾಯಿದ್ದೀವಿ. ಎಲ್ಲ ಕೆಲಸ ಮುಗಿಸಿ ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ರಾತ್ರಿ ಡಿನ್ನರ್ಗೆ ಲೈಟಾಗಿ ಏನಾದರೂ ಇರಲಿ ಅಂತ ಅಂದ್ಬಿಟ್ಟು ನಾನು ಚಿತ್ರಾನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಚಿತ್ರಾನ್ನ ಇದು ನಾನು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸ್ಕೊಂಡು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ರೆಸಿಪಿ. ಏನಿಲ್ಲ, ಜಸ್ಟ್ ನಾವು ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ತೀವಿ ನೋಡಿ ಎಂಡಲ್ಲಿ, ಅದೇ ರೀತಿ ಎಂಡ್ನಲ್ಲಿ ಕೊನೆಯಲ್ಲಿ ಎಲ್ಲ ಒಗ್ಗರಣೆ ಎಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಮೂರರಿಂದ ನಾಲ್ಕು ಬೆಟ್ಟದ ನಲ್ಲಿಕಾಯಿನ ತುರಿದ್ಬಿಟ್ಟು ಆ ಒಗ್ಗರಣೆಗೆ ಮಿಕ್ಸ್ ಮಾಡಿ ಆ ಒಗ್ಗರಣೆ ಮಿಕ್ಸ್ಚರ್ನ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಏನು ನಿಂಬೆ ರಸ ಎಲ್ಲ ಹಾಕೋದು ಬೇಡ. ಶುಕ್ರವಾರ ಅಂದರೆ ಇವತ್ತು ಮಧ್ಯಾಹ್ನಕ್ಕೆ ನಾನು ನೆಲ್ಲಿಕಾಯಿ ಇತ್ತಲ್ವ ಮನೆಯಲ್ಲಿ, ಬೆಟ್ಟದ ನೆಲ್ಲಿಕಾಯಿ, ಸೊ ಬೆಟ್ಟದ ನೆಲ್ಲಿಕಾಯಿನೇ ಉಪಯೋಗಿಸ್ಕೊಂಡು ರಸಂ ಮಾಡೋಣ ಅಂತ ರಸಂ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೇಳೆ ಹಾಕಿದ್ದೀನಿ ನಾನು. ಬೇಳೆನ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಳ್ಳಿ. ನಾರ್ಮಲ್ ರಸಂ ಥರನೇ ಅದಕ್ಕೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಹಾಕೋದಷ್ಟೇ. ತುಂಬಾ ರುಚಿಕರವಾಗಿರುತ್ತೆ ಆ್ಯಂಡ್ ಆರೋಗ್ಯಕ್ಕಂತೂ ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಒಳ್ಳೆಯದು ಅಂತ ನಾನು ಹೇಳಲೇಬೇಕಾಗಿಲ್ಲ. ಸೀಸನ್ ಅಲ್ವಾ, ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಸೊ ದಿನನಿತ್ಯ ಒಂದು ಎರಡರಿಂದ ಮೂರು ಬೆಟ್ಟದ ನೆಲ್ಲಿಕಾಯಿ ಸಿಗೋವರೆಗೂ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಚೆನ್ನಾಗಿ ತೊಳ್ಕೊಂಡಿರೋ ಅಂಥ ಬೇಳೆಗೆ ನಾನು ಎರಡು ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ರಸಮ್ ಅಲ್ವಾ, ಬೆಟ್ಟದ ನೆಲ್ಲಿಕಾಯಿನೂ ಸಹ ಬೇಯೋದಕ್ಕೇ ಹಾಕಬೇಕು. ಹಾಗೆಯೇ ಉಂಡೆ ಬೆಟ್ಟದ ನೆಲ್ಲಿಕಾಯಿನೂ ಸಹ ನೀವು ಹಾಕ್ಬೋದು, ಆದರೆ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಬೆಂದಾದ ನಂತರ ಅದು ಕ ಬಿಸಿ ಬಿಸಿ ಇರುತ್ತಲ್ವ, ಕಟ್ ಮಾಡಿ ತುಂಬ ಬೀಜ ಎಲ್ಲ ತೆಗೆಯೋದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೊದಲೇ ಕಟ್ ಮಾಡಿ ಹಾಕ್ಬಿಟ್ರೆ ಟೊಮೆಟೊನ ಸ್ವಲ್ಪ ಕಿವುಚ್ತೀವಲ್ವ, ಆವಾಗ ಅದ್ರ ಜೊತೆಗೆ ಇದನ್ನು ಸಹ ಹಾಗೆಯೇ ಮ್ಯಾಶ್ ಮಾಡಿಬಿಡ್ಬೋದು ಅಂತ. ಇಲ್ಲಿ ಆರು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಈ ರಸಮ್ ಮಾಡೋದಕ್ಕೆ. ನಿಮಗೆ ಹುಳಿ ಎಷ್ಟು ಬೇಕೋ ಅದು ಅಷ್ಟನ್ನು ಯೂಸ್ ಮಾಡ್ಕೋಬೋದು. ಬೆಟ್ಟದ ನೆಲ್ಲಿಕಾಯಿನ ಉಪಯೋಗಿಸ್ಕೊಂಡು ಉಪ್ಪಿನಕಾಯಿ ಮಾಡ್ಬೋದು, ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ರಸಮ್ ಮಾಡ್ಬೋದು, ತೊಕ್ಕು ಮಾಡ್ಬೋದು, ಹಾಗೆಯೇ ಹೇಳಿದ್ನಲ್ಲ ಚಿತ್ರಾನ್ನಕ್ಕೆ ಯೂಸ್ ಮಾಡ್ಬೋದು, ಚಟ್ನಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆರು ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಬೀಜ ಎಲ್ಲ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಅರ್ಧ ಮುಕ್ಕಾಲು ಲೀಟ್ರ್ ಆಗುವಷ್ಟು ನೀರನ್ನು ಸೇರಿಸಿ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಬೇಕು. ಬೇಳೆ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ.
ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಸಲ್ ಆದರೂ ತೊಗೋಬೇಕು. ಬೇಳೆ ಚೆನ್ನಾಗಿ ಬೇಯಬೇಕು. ಬೆಟ್ಟದ ನಲ್ಲಿಕಾಯಿ ಎಲ್ಲ ಹುಳಿ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಬೇಳೆ ಸ್ವಲ್ಪ ಬೇಯೋದು ಕಡಿಮೆ. ಮೂರರಿಂದ ಎರಡರಿಂದ ಮೂರು ವಿಸಲ್ ಕೊಟ್ಟರೆ ಅಷ್ಟಾಗಿ ಬೇಯಲ್ಲ. ಹಾಗಾಗಿ ನಾನು ನಾಲ್ಕರಿಂದ ಐದು ವಿಸಲ್ ತೊಗೊಂಡಿದ್ದೀನಿ. ಹಾಗೆಯೇ ರಸಮ್ಗಲ್ಲಿ ಏನೂ ತರಕಾರಿ ಇಲ್ವಲ್ಲ, ಸೊ ತರಕಾರಿ ಪಲ್ಯನೂ ಒಂದು ಮ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾರೆಟ್, ಬೀನ್ಸ್ ಹಾಗೆಯೇ ಪಲ್ಯಕ್ಕೆ ಹಾಗೆ ರಸಮ್ಗೆ ಏನೇನು ಬೇಕೋ ಎಲ್ಲವನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ರಸಮ್ಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನೇ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಬದಲಾಗಿ ರಸಮ್ ಪೌಡರ್ನ ಯೂಸ್ ಮಾಡ್ಬೋದು. ಹಾಗೆಯೇ ರಸಮ್ಗೆ ಇಲ್ಲಿ ಒಂದು ಸ್ವಲ್ಪ ಮೆಣಸು ಹಾಗೆ ಜೀರಿಗೆನೂ ಬೇಕು, ಕುಟ್ಟಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆಯೇ ಕುಟ್ಟಿ ಪುಡಿ ಮಾಡಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಈ ಕಡೆ ಬೇಳೆನೂ ಸಹ ಚೆನ್ನಾಗಿ ಬೆಂದಿತ್ತು. ಒಂದು ನಾಲ್ಕರಿಂದ ಐದು ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ದೆ. ಇದರಲ್ಲಿ ಟೊಮ್ಯಾಟೊನ ಸಪ್ರೇಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಟೊಮೆಟೊನ ಸ್ವಲ್ಪ ತಣ್ಣಗಾದ ನಂತರ ಮ್ಯಾಶ್ ಮಾಡಿ ಹಾಕಬೇಕು. ಬೇಳೆ ಹಾಗೆ ಬೆಟ್ಟದ ನಲ್ಲಿಕಾಯಿ ಏನು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ಈ ರೀತಿ ವಿಸ್ಕರ್ ಸಹಾಯದಿಂದ ಮ್ಯಾಶ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೋಬೇಕು. ಟೊಮೆಟೊನೂ ಅಷ್ಟೇ, ಟೊಮೆಟೊ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಮ್ಯಾಶ್ ಮಾಡಿ ಕಿವುಚಿಟ್ಕೊಂಡಿದ್ದಂಥ ಟೊಮೆಟೊನೂ ಅದರೊಟ್ಟಿಗೆ ಸೇರಿಸ್ತಾ ಇದ್ದೀನಿ. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಟೊಮೆಟೊ ಹಾಕೋಬೋದು. ಬೆಟ್ಟದ ನಲ್ಲಿಕಾಯಲ್ಲೂ ಸ್ವಲ್ಪ ಹುಳಿ ಅಂಶ ಇರುತ್ತೆ, ಹಾಗಾಗಿ ನಾನು ಎರಡು ಟೊಮೆಟೊ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕರಿಬೇವಿನ ಎಲೆ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಇದು ಜೀರಿಗೆ ಹಾಗೆ ಮೆಣಸಿನ ಪುಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದು ಕುದಿಯೋ ಅಷ್ಟರಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಲಿಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದಕ್ಕೊಂದು ಒಗ್ಗರಣೆ ತುಂಬಾ ಸಿಂಪಲಾಗಿ ಒಂದೇ ಒಂದು ಚಮಚ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಕರಗಲಿ, ಅಷ್ಟರಲ್ಲಿ ಈ ಕಡೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿದೆ. ಇವತ್ತು ನಾನು ಇಂಗು ಹಾಗೆ ಸಾಸಿವೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ನೀವು ಬೇಕಾದರೆ ಬೆಳ್ಳುಳ್ಳಿ ಒಗ್ಗರಣೆನೂ ಕೊಡ್ಕೋಬೋದು. ನಾನು ಸಿಂಪಲ್ಲಾಗಿರಲಿ ಅಂತ ಇಂಗು ಹಾಗೆ ಸಾಸಿವೆ ಮಾತ್ರ ಹಾಕಿದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾರೆ, ನೀವು ಯಾಕೆ ಬೆಳ್ಳುಳ್ಳಿ ತುಂಬ ಉಪಯೋಗಿಸ್ತೀರಾ ಅಂತ. ಏನೋ ನಮ್ಮಮ್ಮನೂ ತುಂಬ ಬೆಳ್ಳುಳ್ಳಿ ಹಾಕ್ತಾಯಿದ್ರು ಯಾವಾಗ್ಲೂ. ಹಾಗಾಗಿ ನನಗೂ ಅಷ್ಟೇ ಅಡುಗೆಗೆ ಬೆಳ್ಳುಳ್ಳಿ ಇಲ್ಲ ಅಂದರೆ ನನಗೆ ಅಭ್ಯಾಸನೇ ತಪ್ಪೋಗಿದೆ. ಇವತ್ತು ಅಷ್ಟೇ ಇರಲಿ ನೋಡೋಣ ಅಂತ ಅಂದ್ಬಿಟ್ಟು ಬರೀ ಇಂಗು ಹಾಗೆ ಸಾಸಿವೆ ಒಗ್ಗರಣೆ ಹಾಕಿದ್ದೀನಿ. ರಸಮ್ ಹಾಕ್ತಾಯಿದ್ದ ಹಾಗೆ ಈ ಕಡೆ ಪಲ್ಯನೂ ಸಹ ರೆಡಿ ಮಾಡಿದೆ. ಇದ್ರ ರೆಸಿಪಿ ನಾನೇನು ಕಂಪ್ಲೀಟಾಗಿ ಶೂಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಕ್ಯಾರೆಟ್ ಬೀನ್ಸ್ನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿದ್ದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡಿ ಅದಕ್ಕೂ ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ ಅಷ್ಟೇ, ಈರುಳ್ಳಿ ಹಾಕಿಲ್ಲ ಅದಕ್ಕೆ. ಇಲ್ಲಿ ನಾನು ನನ್ನ ಮಗನಿಗೆ ಸರ್ವ್ ಮಾಡ್ತಾಯಿದ್ದೀನಿ. ನಾನು ಮುಂಚೆನೇ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನನ್ನ ಮಗ ಸಾಂಬಾರಲ್ಲಿ ಯಾವುದಾದ್ರೂ ತರಕಾರಿ ಇದ್ದರೆ ತಿನ್ಬಿಡ್ತಾನೆ, ಆದರೆ ಸಪ್ರೇಟಾಗಿ ಪಲ್ಯ ಮಾಡಿದ್ರೆ ತಿನ್ನಲ್ಲ ಅಂತ. ಹಾಗಾಗಿ ಅವನಿಗೆ ಈ ರೀತಿ ಮಾಡಿಕೊಡ್ತೀನಿ. ನಿಮ್ಮ ಮನೆಯಲ್ಲೂ ಮಕ್ಕಳೇನಾದರೂ ಸೈಡಲ್ಲಿ ತರಕಾರಿ ಹಾಕಿದ್ರೆ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ಮಿಕ್ಸ್ ಮಾಡಿಕೊಟ್ಬಿಡಿ, ಎಲ್ಲನೂ ತಿನ್ಕೋತಾರೆ.
ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ಒಂದು ಸೌಟ ಆಗುವಷ್ಟು ತರಕಾರಿ ಪಲ್ಯ ಏನು ಮಾಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ರಸಮ್ನ ಮಿಕ್ಸ್ ಮಾಡಿ ಕೊಟ್ಬಿಟ್ಟೆ. ಸೈಡಿಗೆ ತೆಗಿಯಲ್ಲ ಅವನು, ರಸಮ್ ಆಗಲಿ ಸಾಂಬಾರಾಗಲಿ ಇದಕ್ಕೆ ತರಕಾರಿ ಹಾಕಿದಾಗ ಅದರೊಟ್ಟಿಗೆ ತರಕಾರಿನೂ ಸಹ ತಿನ್ಕೋತಾನೆ. ಇವತ್ತಿನ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. Take care.